ಅಜಯ್ ಅಜಯ್
ಯಾಕಪ್ಪ ಯಾಕೋ ಹಂಗ ಅಳ್ತಾ ಇದೆಯಲ್ಲ, ಹಜಿ ಹಜಿ ಅಂತಾನ ಯಾಕೇನತ್ತ ಯಾರನ್ನ ಒಯ್ದ್ರೇನ?
ಯಾರು ಒಯ್ಲಿಲ್ಲ. ಅಲ್ಲ ಕಣಜಿ, ಊರಾಗೆ ಎಲ್ಲಾರ್ಗುನು ಆ ರಂಗುಗುನು ಅವ್ರ ಅಣ್ಣ ಐದಾನೆ, ಆ ಆಮೇಲೆ ಅವನ ತಂಗಿನೂ ಐದಾಳೆ, ಆಮೇಲೆ ಪಿಂಕಿಗೆ ಅವಳ ತಂಗಿನೂ ಐದಾಳೆ, ಆ ತಮ್ಮನೂ ಐದಾಳೆ. ಹಾ ನನಗ್ ಮಾತ್ರ ಯಾರು ಇಲ್ಲ, ತಮ್ಮನೂ ಇಲ್ಲ, ತಂಗಿನೂ ಇಲ್ಲ, ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ. ಯಾಕಜ್ಜಿ? ರಂಗನ್ ತಂಗಿಗೆ ಏನಾದ್ರೂ ಆದ್ರೆ ಅವ್ರ ಅಣ್ಣಯ್ಯ ರಂಗ ಹೋಗಿ ಆ ಅವ್ರನ್ನ ಒಯ್ತಾನೆ, ಒಯ್ದಾರ್ನ. ಹಾ ಅವ್ರ ಅಣ್ಣನ ಯಾರಾದ್ರೂ ಬಂದ್ರೆ ಬೈದ್ರೆ ಅವಳ ತಂಗಿನೂ ಬರ್ತಾಳೆ ಅವಳ ಅವನ ಜೊತೆಗೆ. ಹಾ ಆದ್ರೆ ನನಗ್ ಮಾತ್ರ ಯಾರು ಇಲ್ಲ. ಯಾಕಜ್ಜಿ ನನಗೂನು ತಂಗಿನೋ ತಮ್ಮನೋ ಯಾರನ ಬೇಕು ಕಣಜ್ಜಿ.
ಆ ತಂಗಿನೋ ತಮ್ಮನೋ ಬೇಕಾ? ನನ್ ಕೇಳಿರಿ ನಾನು ಎಲ್ಲಿಂದ ತಂದ್ಕೊಡೋಣಪ್ಪ? ಆ ಅದೇನೇನು ಆಟ ಸಾಮಾನ ದುಡ್ಡು ಕೊಟ್ಟು ತರಕ್ಕೆ? ಹಾ ನಿಮ್ಮಪ್ಪ ಇನ್ನು ಅಮ್ಮ ಇನ್ನು ಕೇಳೋಗು, ನನ್ನ ಯಾಕೆ ಕೇಳ್ತಾ ಇದೀಯ?
ಎಲ್ಲ ಗೊತ್ತಿಲ್ಲ ಇವಾಗ ಯಾಕಂತೆ. ನನಗೂ ಒಬ್ಬ ತಮ್ಮನೋ ತಂಗಿನೋ ಇಲ್ಲ ಅಣ್ಣ ಏನೋ ತ ಅಕ್ಕ ಏನೋ ಯಾರಾದ್ರೂ ಬೇಕು ಅಷ್ಟೇ. ನನ್ ಜೊತೆಗೆ ಆಟ ಆಡಕ್ಕೂ ನನ್ನ ಯಾರಾದ್ರೂ ಒಯ್ದ್ರೆ ಹಾ ಅವ್ರನ್ನ ವಿಚಾರಿಸ್ಕೊಂಬಕ್ಕು ಎಲ್ಲದಕ್ಕೂ ಒಬ್ರು ಯಾರನ್ನ ಬೇಕು ಅಷ್ಟೇನೆ. ಹ್ಮ್ ನೀನೇ ಹೇಳು ಅಪ್ಪಯ್ಗೂ ಅಮ್ಮಯ್ಗೂ.
ಆ ನಾನು ಹೇಳ್ಬೇಕಾ? ಅಯ್ಯಯ್ಯೋ, ಈ ವಿಷಯ ನಾನು ಹೆಂಗಪ್ಪ ಹೇಳೋಣ? ಅಲ್ಲ, ತಮ್ಮನೋ ತಂಗಿನೋ ಬೇಕು ಅಂತಂದ್ರೆ ತರ್ಬೋದು, ಆದ್ರೆ ಅಣ್ಣಯ್ಯನೋ ಅಕ್ಕಯ್ಯನೋ ಎಲ್ಲಿ ಬರ್ತಾರೆ ಇವಾಗ? ಇವನು ಫಸ್ಟ್ ಹುಟ್ಟಿವನಿ. ಹಾ ಈಗ ಅಕ್ಕಯ್ಯ ಅಣ್ಣಯ್ಯ ಬೇಕು ಅಂತಂದ್ರೆ ಆಗುತ್ತಾ?
ಅಜ್ಜಿ ಅಕ್ಕಯ್ಯ ಅಣ್ಣಯ್ಯ ಇಲ್ದಿದ್ರೆ ಹೊಟ್ಟೆ ಹೊತ್ತು ತಮ್ಮನೋ ತಂಗಿನೋ ಬೇಕು ಅಷ್ಟೇನೆ. ಹ್ಮ್ ನನ್ ಕೂಟ ಆಟ ಆಡಕ್ಕೂ ಯಾರನ್ನ ಜಗಳ ಮಾಡಿದ್ರೆ ನನ್ ಜೊತೆಗೆ ಆ ಅವ್ರಿಗೆ ಒದಿಯಕ್ಕೂ ಎಲ್ಲದಕ್ಕೂ ಒಬ್ರು ಬೇಕು ಅಷ್ಟೇನೆ. ಹ್ಞೂ ಎಲ್ಲಾರ ಮನೆಗೂ ಇಬ್ರಿಬ್ರು ಇದಾರೆ, ಅಣ್ಣ ಏನೋ ಅಕ್ಕ ಏನೋ ಇಲ್ಲ ತಮ್ಮನೋ ತಂಗಿನೋ ಯಾರನ್ನ ಇರ್ತಾರೆ. ನನಗ್ ಮಾತ್ರ ಯಾರು ಇಲ್ಲ.
<laughs> ಏನ್ ಗುಂಡಕಯ್ಯ, ನಿನ್ನ ಮೊಮ್ಮಗ ಏನೋ ಕೇಳ್ತಾ ಇದ್ದಾನೆ, ತಮ್ಮನೋ ತಂಗಿನೋ ಬೇಕು ಅಂತಾನ? ಹಾ ನೋಡಿ ಲಸ್ಮಕ್ಕ, ನಮ್ಮ ಹುಡುಗನಿಗೆ ಹೆಂಗ್ ಮಾತಾಡುತ್ತಿ, ತಮ್ಮನೋ ತಂಗಿನೋ ಬೇಕಂತ ಇವಾಗ. ಹಾ ನಾನು ಕೇಳಿದ್ ನಾನು ಎಲ್ಲಿಂದ ತಂದ್ಕೊಡನಮ್ಮ? ಹೋಗಿ ಅವರಪ್ಪ ಅಮ್ಮ ಕೇಳ್ಬೇಕು. ಹಾ ಅದೇನು ಆಟ ಸಾಮಾನಾಗಿದ್ರೆ ಬಿಡಪ್ಪ, ಒಂದ್ ಹತ್ತು ರೂಪಾಯಿ ಕೊಟ್ಟು ಹೋಗಪ್ಪ ತಾಂಬರೋಗು ಅಂತ ಹೇಳ್ಬೋದು. ಹಾ ಅವರಪ್ಪ ಅಮ್ಮನೂ ಯಾಕಂದ್ರೆ ಒಂದಕ್ಕೇನೆ ಸುಮ್ಮನಾದ್ರು. ಹಾ ಇನ್ನೊಂದು ಆಗದ ಆಗೈತೋ ಇಲ್ವಾ, ಅಥವಾ ಅವರೇನೆ ಏನು ಆಪರೇಷನ್ ಮಾಡಿಸ್ಕೊಂಡವ್ರು. ನಾನು ಯಾತು ಕೇಳಕ್ಕೂ ಹೋಗ್ಲಿಲ್ಲ, ಅವರು ಏನು ಹೇಳಿಲ್ಲ. ಹಾ ಬಿಡತ್ಲಾಗೆ ಒಂದೇ ಗಂಡು ಮಗ ಹುಟ್ಟೈತಿ ಅಂತೇಳಿ ನಾನು ಸುಮ್ಮನಾದೆ, ಏನು ಕೇಳಲಿಲ್ಲ. ಈ ಹುಡುಗ ನೋಡಿ ಇವಾಗ ಹೆಂಗ್ ಕೇಳ್ತೈತಿ, ನನಗೆ ತಂಗಿನೋ ತಮ್ಮನೋ ಬೇಕು ಅಂತಾನ. ಹಾ ಈಗ ಬೇಕು ಅಂದ್ರೆ ಎಲ್ಲಿಂದ ತರದಮ್ಮ? ಅವ್ರು ಯಾತೆತ್ ಮಾಡ್ಕೊಂಡಾರೋ ಏನೋ, ಈಗ ಮಾತ್ರೆ ಇಂಜೆಕ್ಷನ್ ಅದು ಇದು ಅಂತ ಬಂದಿರ್ತಾವಲ್ಲ ಏನಿಲ್ಲ ಸ್ಮಕ್ಕ. ಲೋ ಮಂಜ, ಏನು ಇಷ್ಟು ಬೇಗ ಕೇಳ್ತಾ ಇದೆಯಲ್ಲೋ ತಮ್ಮನು ತಮ್ಮ ತಂಗಿನೂ? ಹಾ ಅಲ್ಲ, ಇವಾಗ ಎಷ್ಟು ವರ್ಷ ಗುಂಡಕಯ್ಯ ನಿನ್ನ ಮೊಮ್ಮಗುಗೆ? ಇವನ್ಗೆ ಇವಾಗ ಹತ್ತು ವರ್ಷ ಕಣಮ್ಮ. ಹಾ ಈಗ ಕೇಳಿರಿ ಎಲ್ಲಿಂದ ಬರ್ತಾವ ಹೇಳಮ್ಮ. ಏನು ಆಗಿಲ್ಲ ಕಣ್ಗುಂಡಕಯ್ಯೋ, ಏನು ಹತ್ತು ವರ್ಷ ಆದ್ರೆ ಏನು ಏನ್ ಜಾಸ್ತಿ ಆಗ್ಲಿಲ್ಲ, ಹತ್ತು ಹದಿನೈದು ವರ್ಷ ಆದ್ಮೇಲೆ ಮಕ್ಕಳಾಗಾರಿಲ್ವೇ? ಹಾ ಇನ್ನೊಂದು ಮಾಡ್ತೇವೆ ಕೇಳು ನಿಮ್ ಸಸಿಗೂ ನಿನ್ ಮಗುಗುನು. ಅಯ್ಯೋ ನನಗೆ ನಾಚಿಕೆ ಆಗುತ್ತೆ ಹೋಗಿಲ್ಲ ಸ್ಮಕ್ಕ ಅತ್ತ. ಹಾ ಈಗಿನ ಹೆಂಗಸರು ಅದೇನ್ ಕಲ್ತೇವಮ್ಮ, ಹಾ ಒಂದಕ್ಕೆ ನಿಲ್ಲಿಸ್ಬಿಡ್ತಾವೆ. ನಮ್ಮ ಕಾಲ್ದಾಗೆ ಗನ್ವಾದಂಗೆ ಎಂಟು ಹತ್ತು ಜನ ಮಕ್ಕಳು ಅಡಿಯಾರು. ಓ ಹಿಂದಿನ ಕಾಲ್ದಾಗೆ ನನ್ಗೂನು ಎಷ್ಟು ನಾಲ್ಕು ಜನ ಏನಮ್ಮ ಮಕ್ಕಳು. ಹಾ ನಿಮ್ ಕಾಲ ಹಂಗಿತ್ತು ಕಣ್ಗುಂಡಕ್ಕಯ್ಯೋ. ಹಾ, ಮಕ್ಳು ನಡೆಯೋದೇ ಒಂಥರ ಸಂಭ್ರಮ ಇದ್ದಂಗಿತ್ತು. ಈಗ ಹೆಂಗಸರು ಮಕ್ಳು ನಾನ್ ನೋಡ್ಕೊಂಬಕ್ಕಾಗಲ್ಲ ಅಂತ ಅಳ್ತಾರೆ. ಹಾ, ಒಂದಕ್ಕೆ ನಿಲ್ಲಿಸ್ತಾರೆ ಅದಕ್ಕೆ ಮತ್ತೀಗ ಜಾಸ್ತಿ ಮಕ್ಳು ಮಾಡ್ಕೊಂಬಕ್ ಹೋಗಲ್ಲ ಈಗ ಎಲ್ಲಾರುನು. ಏನೇ ಗುಂಡಮ್ಮ ಉಂಡೇನಿ, ಏನ್ ಮಾತಾಡ್ತಾ ಇದ್ದೀರಿ? ನೋಡ್ ಸಣ್ಣಜ್ಜಿ, ನಮ್ಮ ಹುಡ್ಗ ನನ್ ತಕ್ ಬಂದು ನನಗೆ ತಮ್ಮ ಇಲ್ಲ ತಂಗಿ ಇಲ್ಲ ಅಂತೇಳಿ ಗೊಳೋ ಅಂತ ಅಳ್ತೈತಿ. ತಮ್ಮ ಬೇಕು ತಂಗಿ ಬೇಕು ಅಂತಾನ. ಹಾ, ನಾನು ಕೇಳಿದ್ ನಾನು ಎಲ್ಲಿಂದ ತಂದು ಕೊಡನಮ್ಮ ಹೇಳತ್ತ. ನನ್ನ ಸೊಸೆನೋ ನನ್ನ ಮಗನು ಒಬ್ ಒಂದಕ್ಕೆ ನಿಲ್ಸ್ಬಿಟ್ಟೇವ್ರಿ. ಹಾ, ಇನ್ನೊಂದ್ ಎರಡು ಆದ್ರೂ ಆದ್ರೂ ಆಗವತ್ತ. ಹ್ಞೂ ಕಣಮ್ಮ, ಈಗಿನ ಹೆಂಗಸರು ಸೀಮೆಗಿಲ್ದೇವ್ರು. ಹಾ, ಮಕ್ಕಳನ್ನ ಸಾಕಕ್ಕಾಗಲ್ಲ ಅಂತಾರೆ. ನಾವು ಗನ್ವಾದಂಗಿ ಐದು ಆರು ಜನದ ಮಕ್ಕಳು ಸಾಕಿದ್ವಮ್ಮ. ನನಗೆ ಐದು ಜನ ಮಕ್ಕಳು, ಎರಡು ಹೆಣ್ಣು ಮೂರು ಗಂಡು. ಹಾ, ನಿನಗೆ ನಾಲ್ಕಾರು, ಎರಡು ಹೆಣ್ಣು ಎರಡು ಗಂಡು ಅಲ್ವೇ? ಹ್ಞೂ ಕಣ್ ಸಣ್ಣಜ್ಜಿ, ನಾವ್ ಅವಾಗ ಮಕ್ಳು ನೋಡ್ಕೊಂಬದೇ ಒಂಥರ ಖುಷಿ ನಮ್ಗೆ. ಹಾ, ಎಲ್ಗೂ ಹೋಗ್ತಿರ್ಲಿಲ್ಲ, ಮಕ್ಳು ನಡ್ಕೊಂಡು ಮಕ್ಳು ನೋಡ್ಕೊಂಡು ಇರ್ತಿದ್ವಿ. ಹಾ, ದೊಡ್ಡವಾಗ ತಕನ. ಈಗಿನ ಹೆಂಗಸ್ರು ಹಂಗಲ್ಲ, ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗ್ತಾರಲ್ಲ, ಕೆಲ್ಸಕ್ಕೆ ಹೋಗಕ್ಕಾಗಲ್ಲ ಮಕ್ಳು ನಡೆದ್ರೆ ಅಂತ ಹೇಳಿ ಈಗ ಒಂದಕ್ಕೆ ನಿಲ್ಲಿಸ್ಬಿಡ್ತಾರೆ. ಹಾ, ಏನೋ ಎಲ್ಲಾರು ಆಡ್ಕೊಂತಾರೆ, ಮಕ್ಳಿಲ್ಲ ಅಂತಂದ್ರೆ ಅಂತ ಒಂದೇ ಒಂದ್ ಮಾಡ್ಕೊಂತಾರೆ. ಹಾ ಹ್ಞೂ ಕಣ್ ಗುಂಡಜ್ಜಿ, ಮತ್ತೆ ಮೊದ್ಲಂದ್ರೆ ನೀವ್ ಯಾರು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಹೊರಕ್ ಹೋಗ್ತಿರ್ಲಿಲ್ಲ, ಮನೆಗೆ ಇರ್ತಿದ್ರಿ. ಈಗ ಎಲ್ಲ ಹೆಣ್ಮಕ್ಳು ಬುದ್ಧಿವಂತರಾಗ್ಯಾರೆ, ಓದೇವ್ರೆ, ಅವರು ಕೆಲ್ಸಕ್ಕೆ ಸೇರ್ತಾರೆ. ಹಾ, ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ ಮ- ಜಾಸ್ತಿ ಮಕ್ಳು ಮಾಡ್ಕೊಂಡ್ರೆ ಕೆಲ್ಸಕ್ಕೆ ಹೋಗಕ್ಕಾಗುತ್ತೆ. ಹಾ, ಅದು ಅಲ್ದೇನೆ ಒಂದು ಎರಡು ಮಕ್ಳಾದ್ರೆ ಅಷ್ಟೇನೆ ರಜಾ ಕೊಡೋದು. ಅಲ್ಲೂ ಕೆಲ್ಸಕ್ಕೆ ತಕ ಹೋಗತ್ತೆ, ಗೌರ್ಮೆಂಟ್ಗಾಗ್ಲಿ ಪ್ರೈವೇಟ್ ಆಗ್ಲಿ ಹೇಳು, ಎರಡು ಮಕ್ಳಿಗೆ ಒಂದ್ ಆರು ತಿಂಗಳು ರಜಾ ಕೊಡ್ತಾರೆ, ಅದ್ರ ಮೇಲೆ ಕೊಡೋದು ಇಲ್ಲ. ಹಾ, ಇತ್ಲಾಗೆ ಮಕ್ಳನ್ನೇ ನೋಡ್ಕೊಂತೀಯೋ ಕೆಲ್ಸಕ್ಕೆ ಹೋಗ್ತೀಯೋ ಅಮ್ಮಂಗಾಗುತ್ತೆ ಅವಾಗ. ಅದಕ್ಕೆ ಮತ್ತೆ ಒಂದೇ ಸಾಕು ಅಂತ ಹೇಳಿ ಒಂದಕ್ಕೆ ಆಪರೇಷನ್ ಮಾಡಿಸ್ಕೊಂಡು ಸುಮ್ಮನೆ ಆಗ್ತಾರೆ. ಆಪರೇಷನ್ ಮಾಡಿಸ್ಕೊಂಬಿದ್ರು ಇಂಜೆಕ್ಷನ್ ಮಾತ್ರೆ ಅದು ಇದು ಅಂತ ಬಂದೆ ಮಸ್ತಾಗಿ ಇವಾಗ. ಹಾ, ನಿಮ್ ಕಾಲ್ದಾಗ ಅಂದ್ರೆ ಆಪರೇಷನ್ ಇರ್ಲಿಲ್ಲ ಅವಾಗ, ಹಿಂದಿನ ಕಾಲ್ದಾಗ, ನಿಮ್ ಕಾಲ್ದಾಗ ಬಂದಿತ್ತು ಅನ್ಸುತ್ತೆ. ಹಾ, ಓ ನಮ್ಮ ಕಾಲ್ದಾಗ ಇತ್ತಮ್ಮ ಆಪ್ರೇಷನ್ ಗಿಪ್ರೇಷನ್ ಅಂತನ ಇತ್ತು, ಆದ್ರೆ ನಮ್ಮ ಅಮ್ಮಯ್ಯರ ಕಾಲ್ದಾಗ ಇರ್ಲಿಲ್ಲ ಅವಾಗ. ಹಾ, ಅವಾಗ ಎಂಟು ಹತ್ತು ಮಕ್ಳು ನಡೆದವ್ರೆ ನಮ್ಮ ಅಮ್ಮಯ್ಯರು ನಮ್ಮ ಅಜ್ಜಿರು ಎಲ್ಲಾನ. ಹಾ, <laughs> ಅದಕ್ಕೆ ಮತ್ತೀಗ ಇವಾಗ ಅಷ್ಟೊಂದ್ ಜನಸಂಖ್ಯೆ ಜಾಸ್ತಿ ಆಗಿರೋದು ನಮ್ಮ ಭಾರತ ದೇಶದಾಗೆ ನೂರ ನಲ್ವತ್ತು ಕೋಟಿ ಜನ ಆಗ್ಯಾವ್ರಿ. ಹಾ, ಅದೆಲ್ಲನ ಹಿಂದಿನ ಕಾಲದಾರ ಹುಡುಗರೆ ಅವೆಲ್ಲ ಎಲ್ಲ ಹೋಗ್ಲಿ. ಇಲ್ಲಿ ಇನ್ನಂಗೆ ಏನೋ ಐದು ಆರು ಜನ ಮಕ್ಳು ನಡ್ಕೊಂಬದ್ ಬೇಡ, ಎರಡಾದ್ರೂ ಬೇಡ್ವೇನಿ? ಹಾ, ಪಾಪ ಅವು ಒಂದೇ ಇರ್ತವೆ. ಹಾ, ಯಾರು ನನ್ನ ಇನ್ನೊಬ್ರು ಆ ಅಣ್ಣ ತಮ್ಮನೋ ತ ಅಕ್ಕ ತಂಗಿನೋ ಇಲ್ಲ ಅಣ್ಣ ತಂಗಿನೋ ನೋಡಿದಾಗ ಅವಕ್ಕೂ ಬೇಜಾರಾಗುತ್ತೆ, ನಮಗೂ ಯಾರು ಇಲ್ವಲ್ಲಪ್ಪ ಅಂತಾನ. ಹ್ಞೂ, ಎರಡು ಮಕ್ಳು ಇರ್ಬೇಕಮ್ಮ ಈ ಕಾಲಕ್ಕೆ ತಕ್ಕಂಗೆ. ಒಂದಾದ್ರೆ ಪಾಪ ಅವಕ್ಕೆ ಒಂಥರ ಒಂಟಿತನ ಕಾಡದ್ ಕಣಿಲ್ಲ ಸ್ಮಕ್ಕ. ಹಾ, ಯಾರು ಆಡಾರಿರಲ್ಲ, ಹಾ, ಜೊತೆ ಮಾತಾಡೋರಿರಲ್ಲ ಅಂತಾನ. ಇನ್ನೊಬ್ರು ಇರ್ಬೇಕು. ಹಾ, ಎರಡು ಮಕ್ಳು ಬೇಕಮ್ಮ ಈ ಕಾಲಕ್ಕೆ. ಹಾ, ನನ್ ಸೊಸೆನೂ ಹಂಗೆ ಕಣಮ್ಮ, ಆಲೇನೆ ಒಂದಕ್ಕೆ ಆಪರೇಷನ್ ಮಾಡಿಸ್ಕೊಂತೀನಿ ಅಂತಿದ್ಲು. ತಿರ್ಗಾ ನಾನೇ ಬೈದು ಸುಮ್ನಿರೆ ತಾಯಿ, ಇನ್ನೊಂದಾದ್ರೂ ಆಗ್ಲೇಳು ಎಂತದನ ಆಗ್ಲೇಳು ಅಂತಾನ ಬೈದು ಸುಮ್ನಿರ್ಸ್ತೆ. ಹಾ, ಆಲೇನೆ ನನ್ನ ಮಕ್ಳು ನೋಡ್ಕೊಂಬಕ್ಕೆ ಆಗಲ್ಲ ಅಂತಾಳೆ ನನ್ ಸೊಸೆ. ನೋಡಮ್ಮ, ಈಗಿನ ಹೆಂಗಸ್ರು ಹಂಗ ಇದಾರೆ, ಮಕ್ಳು ನೀವು ನೋಡ್ಕೊಂಬಕ್ಕಾಗ್ಲಿಲ್ಲ ಅಂತಂದ್ರೆ ಇವ್ರಿನ್ನೇನು ಇದ್ದು ಪ್ರಯೋಜನ ಹೇಳಿ? ಏಟ್ ದುಡ್ಡು ಏಟ್ ಸಂಪಾದನೆ ಮಾಡಿದ್ರೆ ಏನ್ ಬಂದಂಗೆ ಮಕ್ಕಳೇ ಇಲ್ಲ ಅಂತಂದ್ರೆ ಹೇಳತ್ತ. ಈ ಹುಡುಗಿಗೆ ಏನ್ ಹೇಳನ್ ಹೇಳಲ್ಲ ಸ್ಮಕ್ಕ. ಹಾ, ನನ್ ಸೊಸೆ ಮಾಡಿರೋ ತಪ್ಪಿಗೆ ಈ ಹುಡ್ಗ ನನ್ಗೆ ಯಾರು ಇಲ್ಲ ಅಂತ ಹೇಳಿ ನಾನ್ ತಗೊಳ್ಳೋ ಅಂತ ಅಳ್ತೈತಿ. ಹಾ,
ಅಜ್ಜಿ ಅಜ್ಜಿ ಹೇಳಜ್ಜಿ, ನನಗೆ ಯಾವಾಗ ಬರುತ್ತೆ ತಮ್ಮನೋ ತಂಗಿನೋ? ಹಾ, ಎಲ್ಲರಿಗೂ ಇದಾರೆ, ನನಗ್ ಮಾತ್ರ ಇಲ್ಲ. ಹಾ,
ನಾನು ಕೇಳಿರ್ ನಾನು ಏನಲ್ಲ ಮಾಡೋಣ ಪಾಪ. ಹಾ, ನನ್ನ ಕೈಯಾಗ ಐತೇನಪ್ಪ? ಅಲ್ಲಿ ನಿಮ್ಮ ಅಮ್ಮ ಬರ್ತಾ ಇದ್ದಾಳೆ ನೋಡು, ಅವಳನ್ನೇ ಕೇಳು.
ಮತ್ತೆ ಯಾಕೆ ಹಿಂಗ್ ನಿಂತಿರ ಹೊಸರುನು? ಮಾದೇವಿ, ನಿನ್ ಮಗುಗೆ ತಮ್ಮನೋ ತಂಗಿನೋ ಬೇಕಂತೆ. ಹ್ಮ್ ನೋಡು, ನೀನು ಒಂದಕ್ಕೆ ಸುಮ್ಮನಾಗಿದ್ರ ನೀನು ನಿನ್ ಗಂಡನು, ಅದಕ್ಕೆ ಮತ್ತೀಗ ಇನ್ನೊಂದ್ ಮಗು ಇರ್ಬೇಕು ಅಂಬೋದು. ಹಾ, ಎರಡಿದ್ರೆ ಇವಾಗ ಇಂಥ ತಾಪತ್ರನೇ ಬರ್ತಿರ್ಲಿಲ್ಲ. ನಿನ್ ಮಗುಗೆ ತಮ್ಮನೋ ತಂಗಿನೋ ಬೇಕಂತೆ, ಅದೇನ್ ಹೇಳ್ತಿ ಹೇಳು ನೀನೇನೆ. ಹ್ಞೂ ಕಣಮ್ಮ, ನನಗ್ ಬೇಕು ಅಂದ್ರೆ ಬೇಕು ಅಷ್ಟೇನೆ. ಹ್ಮ್ ಆ ತಮ್ಮನೋ ತಂಗಿನೋ ಬೇಕಾ? ಅತ್ತೆ ಏನತ್ತೆ ಇವನು ಹಿಂಗ್ ಕೇಳ್ತಾ ಇದ್ದಾನೆ ಎಲ್ಲರ ಎದುರಿಗೂನು? ಅಯ್ಯಯ್ಯೋ, ನನ್ಗಂತೂ ನಾಚಿಕೆ ಆಗುತ್ತೆ. ಏಯ್ ಮಂಜ, ತರ್ಲೆ ನನ್ ಮಗನೇ, ಎಲ್ಲಿ ಏನ್ ಕೇಳ್ಬೇಕು ಅಂಬುದು ಗೊತ್ತಾಗಲ್ವಲ್ಲ ನಿನಗೆ ಯಾಕೋ ಬೇಕು ತಮ್ಮನೋ ತಂಗಿನೋ? ನೀನ್ ಒಬ್ಬನೇ ಇದೆಯಲ್ಲೋ, ಸುಮ್ಮನೆ ಹೋಗಿ ಆಟ ಆಡ್ಕೆ ಹೋಗು ಹೋಗಿ. ಹ್ಮ್ ಇವನು ನಿನ್ ಮಗ ಯಾರ್ ಕುಟನ ಜಗಳ ಮಾಡಿರೆ ಅವನ್ ಪರವಾಗಿ ನಿಲ್ಲ ಅಂತಾರು ಯಾರು ಇಲ್ವಂತೆ. ಹ್ಮ್, ಎಲ್ಲಾರ್ಗುನು ತಮ್ಮ ತಂಗಿ ಅಣ್ಣ ತಂಗಿ ಇದಾರಂತೆ. ಅದಕ್ಕೆ ಇವನು ನನ್ಗುನು ತಮ್ಮನೋ ತಂಗಿನೋ ಅಕ್ಕನೋ ಅಣ್ಣನೋ ಇದ್ದಿದ್ರೆ ನನ್ ಜೊತೆಗೂ ಬರಾರಲ್ಲ, ನನ್ ಪರವಾಗಿ ಓ ಮಾತಾಡಾರಲ್ಲ ಅಂತ ಹೇಳಿ ಅನ್ಸೈತೆ, ಅದಕ್ಕೆ ಕೇಳ್ತಾ ಇದ್ದಾನೆ. ಹಾ
ಕಣೆ ಮಾದೇವಿ, ಅಲ್ಲ ಇವನು ಹುಟ್ಟಿದ್ಮೇಲೆ ಇನ್ನೊಂದು ಆಗಲೇ ಇಲ್ವಲ್ಲ, ಏನ್ ಮಾಡ್ಕೊಂಡಿದ್ರಿ? ಏನು ಆಪರೇಷನ್ ಗಿಪ್ರೇಷನ್ ಮಾಡಿಸ್ಕೊಂಬಂದ್ರೇನೆ ನನ್ಗೆ ಹೇಳ್ದಂಗೆ?
ಅದು ಅತ್ತೆ, ಆಪರೇಷನ್ ಏನ್ ಮಾಡಿಸ್ಕೊಂಡಿಲ್ಲ, ಅದು ಮೂರ್ ತಿಂಗಳಿಗೆ ಒಂದು ಇಂಜೆಕ್ಷನ್ ಬರ್ತಾವಲ್ಲ ಅದನ್ನ ತಗೊಂತಾ ಇದೀನಿ. ಹ್ಮ್, ಮಕ್ಳು ಬೇಡ ಸಾಕು ಒಬ್ನೇ ಅಂತಾನ. ಹ್ಞೂ, ಯಾರಾನ ನನ್ನ ಒಯ್ಯಕ್ ಬಂದ್ರೆ ಹಾ ಅವಾಗ ನನಗೆ ಸಪೋರ್ಟ್ ಮಾಡಕ್ ಯಾರು ಇಲ್ಲ, ತಮ್ಮನೂ ಇಲ್ಲ, ತಂಗಿನೂ ಇಲ್ಲ, ಅಕ್ಕನೂ ಇಲ್ಲ, ಅಣ್ಣನೂ ಇಲ್ಲ, ಎಲ್ಲರಿಗೂ ಇದ್ದಾರೆ. ಹಾ, ನನಗ್ ಮಾತ್ರ ಯಾರು ಇಲ್ಲ, ನಾನು ಒಬ್ನೇನೆ.
ಏಯ್ ಮಾದೇವಿ, ಹಾ ಇಂಜೆಕ್ಷನ್ ತಾಂತಾಳಂತೆ ಇಂಜೆಕ್ಷನ್ ಇನ್ನೊಂದು ಆದ್ರೂ ಆಗದಮ್ಮ. ಹಾ, ನಾನು ಎಲ್ಲ ಆಗಿಲ್ವೇನೋ ಅಂತೇಳಿ ಸುಮ್ಮನಾಗಿದ್ದೆ. ಹಾ, ಇಪ್ಪತ್ತು ಇಂಜೆಕ್ಷನ್ ಪಂಜೆಕ್ಷನ್ ತಕಮಕ್ ಹೋಗ್ಬೇಡ, ಇನ್ನೊಂದು ಆದ್ರೂ ಆಗ್ಲಿ. ಹಾ, ನೋಡಲ್ಲಿ ಹುಡ್ಗ ಗೋಳ ಆಡ್ತೈತಿ, ನನ್ಗೆ ಯಾರು ಇಲ್ಲ ಅಂತಾನ.
ಅಯ್ಯೋ ಹೋಗತ್ತೆ, ಅವನಾಳೆ ಇಷ್ಟು ದೊಡ್ಡನಾಗ್ಯವನೇ, ಇವಾಗ ಏನು ಏನು ಬೇಡ ಬಿಡು, ಇವನು ಒಬ್ನೇ ಸಾಕು.
ಅವನು ಇನ್ನು ಎಲ್ಲಿ ದೊಡ್ಡನಾಗೇನೆ ಇವಾಗ ಹತ್ತು ವರ್ಷ ಅವನಿಗೆ. ಹಾ, ಏನಾಗಲ್ಲ, ಹತ್ತು ಹನ್ನೆರಡು ವರ್ಷ ಹದಿನೈದು ವರ್ಷ ಆದ್ಮೇಲೆ ಮಕ್ಕಳಾಗಾರ ಇಲ್ವಿ? ಹಾ, ನಿಮ್ಗೂ ಏನು ಏನು ವಯಸ್ಸಾಗಿಲ್ಲ, ಇನ್ನೊಂದು ಆದ್ರೂ ಆಗ್ಲಿ. ಇಪ್ಪತ್ತು ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿಸ್ಕೆ ಬೇಡ, ಸುಮ್ಮನೆ ನೀರು ಹಂಗ.
ಹ್ಮ್, ಆತ್ ಹೇಳು.
ನೋಡಿರೇನ್ರಪ್ಪ ಈಗಿನ ಹೆಂಗಸರು ಹಾ ಮಕ್ಕಳು ನೋಡ್ಕೊಂಬಕ್ಕಾಗಲ್ಲ ಅಂತೇಳಿ ಒಂದೇ ಮಕ್ಕಳಿಗೆ ಸುಮ್ಮನಾಗ್ಬಿಡ್ತಾರೆ. ಹಾ, ಇವ್ರಿಗೆ ತಕ್ಕಂಗೆ ಇವಾಗ ಮಾತ್ರೆ ಅಂತೆ, ಇಂಜೆಕ್ಷನ್ ಅಂತೆ, ಅದಂತೆ ಇದಂತೆ ಬಂದೇವೆ. ಹಾ, ಇನ್ನ ಯಾತೆತ್ರವ ಬಂದೇವೆ, ಅದನ್ನೆಲ್ಲ ನನಗೆ ಹೇಳಕ್ಕೆ ಬರಲ್ಲ, ಯಾತೆತ್ರ ಒಯ್ದವಂತೆ, ಅವನ್ನ ಹೇಳಕ್ಕಾಗಲ್ಲ ನನ್ನ ಕೈಲಿ. ಹಾ ಸರಿ, ಇದ್ರ ಬಗ್ಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಈ ಕಾಲಕ್ಕೆ ತಕ್ಕಂಗೆ ಒಂದಲ್ಲ ಎರಡು ಇರಬೇಕು. ಹ್ಞೂ, ಯಾಕಂದ್ರೆ ಇನ್ನೊಂದು ಮಕ್ಕಳಿಗೆ ಒಂಟಿತನ ಕಾಡುತ್ತೆ. ಹಾಂ, ಅದಕ್ಕೆ ಇಬ್ರು ಮಕ್ಳು ಇರಬೇಕು, ಅದಕ್ಕಿಂತ ಜಾಸ್ತಿ ಬೇಡ. ಯಾಕಂದ್ರೆ ಹಿಂದಿನ ಕಾಲದಂಗೆ ಈ ಕಾಲ ಇಲ್ಲ, ನೋಡ್ಕೊಂಬಕ್ಕಾಗಲ್ಲ ಜಾಸ್ತಿ ಮಕ್ಕಳಾದ್ರೆ. ಹಾಂ ಸರಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.